ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಒಂದು ಐಯ್ಯರ್ ಮೆಸ್ನ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಘಮಘಮಿಸುವಂತಹ ತುಂಬ ರುಚಿಯನ್ನು ಕೊಡುವಂತಹ ಪದಾರ್ಥ ಇದು. ಹೆಚ್ಚಿಗೆ ಮಸಾಲೆನೂ ಸಹ ಹಾಕಿಲ್ಲ. ಈ ಪದಾರ್ಥ ಯಾವುದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗತ್ತೆ. ಅನ್ನದ ಜೊತೆ, ಮುದ್ದೆ ಜೊತೆ ಮತ್ತು ಊಟ ಮಾಡೋದಕ್ಕೆ ಈ ಸಾರನ್ನು, ಕೂಟನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಬೇಕಲ್ವಾ? ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟೆಪ್ ಬೈ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ಕುಕ್ಕರ್ಗೆ ನೆನೆಸಿಟ್ಟಿರುವಂತಹ ಹೆಸರುಬೇಳೆ ಮತ್ತು ಕಾಳುಗಳನ್ನು ಹಾಕಿದ್ದೀನಿ. ಬಿಳಿ ಅಲಸಂದೆ ಕಾಳಿರತ್ತಲ್ಲ, ಅದನ್ನು ಹಾಕಿದ್ದೀನಿ ನಾನು. ಕಾಲು ಕಪ್ಪಾಗುವಷ್ಟು ಹೆಸರುಬೇಳೆಯನ್ನು ನೆನೆಸಿಟ್ಟಿದ್ದೆ. ನಂತರ ಇದಕ್ಕೆ ಚೆನ್ನಾಗಿ ತೊಳೆದು ಹೆಚ್ಚಿರುವಂತಹ ಬಸಳೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಬಸಳೆ ಸೊಪ್ಪು ತಗೊಂಡ್ರೆ ಅದರಲ್ಲಿ ಅರ್ಧ ಭಾಗ ಉಪಯೋಗಿಸಿದ್ದೀನಿ ನಾನು. ಈಗ ಇದಕ್ಕೆ ಒಂದು ಚಿಟಿಕಿ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಆಲ್ರೆಡಿ ಮುಂಚೆನೇ ನಾವು ಬೇಳೆ ಜೊತೆಗೆ ನೆನೆಸಿರೋಂಥ ಬೇಳೆ ನೀರನ್ನು ಹಾಕಿದ್ವಲ್ಲ, ಹಾಗಾಗಿ ಒಂದು ಕಾಲು ಕಪ್ಗಿಂತ ಕಡಿಮೆ ನೀರು ಹಾಕಿದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಒಂದು ಬಾಣಲೆಯನ್ನು ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಒಂದು ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಚಮಚ ಹಾಕಿದರೆ ಸಾಕಾಗತ್ತೆ. ನಂತರ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸು. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಎಕ್ಸ್ಟ್ರಾ ಮಸಾಲೆ ಏನೂ ಇಲ್ಲ, ಇದಿಷ್ಟೇ ಸ್ಪೆಷಲ್ ಮಸಾಲ ಇದು.
ನೋಡಿ, ಚೆನ್ನಾಗಿ ಕಡಲೆಬೇಳೆ ಹುರಿದು ಗೋಲ್ಡನ್ ಬ್ರೌನ್ ಬಂದಿದೆ. ಒಣಮೆಣಸು ಸಹ ಕ್ರಿಸ್ಪಿಯಾಗಿದೆ. ಇಷ್ಟಾದಮೇಲೆ ಒಂದು ಅರ್ಧ ಕಪ್ಪು ತೆಂಗಿನ ತುರಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ನಾನು. ನೋಡಿ, ಇದೆಲ್ಲ ಚೆನ್ನಾಗಿ ಹುರಿದು ಆಗಿದೆ. ಒಂದು ನೋಡಿ, ಈಗ ಕೈಯಲ್ಲಿ ಹಿಡಿಯೋಷ್ಟು ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಮಿಕ್ಸಿ ಜಾರ್ಗೆ ರೆಡಿ ಮಾಡ್ಕೊಂಡಿರೋ ಮಸಾಲವನ್ನು ಹಾಕ್ತಾ ಇದ್ದೀನಿ. ಈ ಮಸಾಲಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕಾಗತ್ತೆ, ಬೇರೆ ಎಕ್ಸ್ಟ್ರಾ ಏನೂ ಹಾಕೋದಿಲ್ಲ ಇದಕ್ಕೆ. ನಂತರ ನೋಡಿ, ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಮಸಾಲೆ ಗ್ರೈಂಡ್ ಆಗಿದೆ. ನೋಡಿ, ಇವಾಗ ಬೇಳೆ ಸೊಪ್ಪೆಲ್ಲ ಕಾಳುಗಳೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ರೆಡಿ ಮಾಡ್ಕೊಂಡಿರೋ ಮಸಾಲವನ್ನು ಹಾಕೋದಕ್ಕಿಂತ ಮುಂಚೆ ಒಂದು ಅರ್ಧ ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಈ ಟೊಮೊಟೊ ಹಣ್ಣು ಹಾಕೋದು ಒಂದು ಒಳ್ಳೆ ಹೊಸ ರುಚಿಯನ್ನು ಕೊಡುತ್ತೆ. ನೋಡಿ, ಈಗ ಒಂದು ಒಳ್ಳೆ ಕುದಿ ಬಂದು ಚೆನ್ನಾಗಿ ಟೊಮೊಟೊ ಎಲ್ಲ ಬೆಂದಿದೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲವನ್ನು ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ಕುದಿ ಬರ್ಸ್ಕೋಬೇಕು. ಈಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಬಸಳೆ ಸೊಪ್ಪಿನ ಜೊತೆಗೆ ಕರಿಬೇವಿನ ಸೊಪ್ಪಿನ ಪರಿಮಳ ಸೇರಿದರೆ ಆವಸಮ್.
ನೋಡಿ, ಒಂದು ಒಳ್ಳೆ ಕುದಿ ಬರ್ತಾ ಇದೆ ಒಂದು ಐದಾರು ನಿಮಿಷದಿಂದನೂ. ನೋಡಿ, ಎಲ್ಲ ಕಡೆನೂ ಚೆನ್ನಾಗಿ ಕುದೀತಾ ಇದೆ. ಹೀಗಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟ್ ಆಗಿರತ್ತೆ. ಈಗ ಇದಕ್ಕೆ ನಾನು ತುಪ್ಪ, ಸಾಸಿವೆ, ಇಂಗು ಮತ್ತು ಶೇಂಗಾವನ್ನು ಹಾಕಿಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಸ್ಪೆಷಲ್ ಒಗ್ಗರಣೆ ಈ ಕೂಟಿಗೆ. ಈಗ ಇದು ರೆಡಿಯಾಗಿದೆ. ರುಚಿಕರವಾಗಿರುವಂತಹ ಐಯ್ಯರ್ ಮೆಸ್ನ ಬಸಳೆ ಸೊಪ್ಪಿನ ಕೂಟು ರೆಡಿಯಾಗಿದೆ. ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಸೊಪ್ಪಿನ ಯಾವುದೇ ಪದಾರ್ಥ ಮಾಡಿದರೂ ಎಲ್ರಿಗೂ ಇಷ್ಟ ಆಗೋವಂಥ ಪದಾರ್ಥ ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ಪದೇ ಪದೇ ಮಾಡ್ತಾನೂ ಇರ್ತಾರೆ. ಆದರೆ ಬಸಳೆ ಸೊಪ್ಪು ಅನ್ನೋದು ಮಾತ್ರ ಅಷ್ಟು ರುಚಿಯಾಗಿರುವಂತಹ ಸೊಪ್ಪು. ಈ ದಂಟನ್ನು ಸೇರಿಸಿ ಮಾಡೋದ್ರಿಂದ ಇದು ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್ ಈ ಪದಾರ್ಥ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆಗೊಂದೇ ಅಲ್ಲ, ಮುದ್ದೆ ಜೊತೆ ಇನ್ನೂ ಸಹ ಸಖತ್ತಾಗಿರತ್ತೆ ಇದರ ಕಾಂಬಿನೇಷನ್. ಈ ವಿಡಿಯೋ ನೋಡಿ ಒಮ್ಮೆ ಲೈಕ್ ಮಾಡಿ, ನೀವು ಸಹ ಈ ರೆಸಿಪಿನ ಮಾಡಿ ನೋಡಿ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ರೆಸಿಪಿನ ಶೇರ್ ಮಾಡ್ಕೊಳ್ಳಿ. ಇದರಿಂದ ಅವರಿಗೂ ಸಹ ಒಂದು ಹೊಸ ರೆಸಿಪಿಯ ಪರಿಚಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.